ಎಲೆ ತೋಟದಲ್ಲಿ ಕಾರ್ತಿಕ ಮಾಸದ ವಿಶಿಷ್ಟತೆ ಏನಂತ ಹೇಳಿದ್ರೆ, ಇಡೀ ಎಲೆ ತೋಟದ ಎಲ್ರಿಗೂ ಪರಿಚಯ ಇದ್ದಂಥ ಒಬ್ಬ ಮುಗ್ಧತೆ ಇರೋಂಥ ಒಬ್ಬ ಆತ ಇದ್ದ. ಅವನು ಇವಾಗ ಇಲ್ಲ, ಅವನು ಕಾಣಕ್ಕಂತೂ ಆಗ್ತಾಯಿಲ್ಲ. ಆತ ಎಲ್ಲ ತೋಟಕ್ಕೂ ಪ್ರತಿಯೊಂದು ಯಾವ ಯಾವ ತೋಟದಲ್ಲಿ ಅಂಬಿಳಿಕೆ ಹಬ್ಬ ಮಾಡ್ತಾರೆ ಆ ತೋಟಕ್ಕೆ ಹೋಗಿ ಅವನು ಹಾಜರಾಗ್ತಿದ್ದ. ಅಲ್ಲಿನ ಏನು ಕೊಡ್ತಾರೆ ಅದನ್ನು ತಿಂದು ಮತ್ತೊಂದು ತೋಟಕ್ಕೆ. ಕಾರ್ತಿಕ ಮಾಸದ ಹಬ್ಬ ಅಂದರೆ ಅವನಿಗೆ ಒಳ್ಳೆಯ ಹಾಲು ಜೇನು ಉಂಡಷ್ಟು ಸಂತೋಷ. ಅರಮನೆ ತೋಟದಿಂದ ಹಿಡಿದು ಅಲ್ಲಿವರೆಗೂ JP ನಗರದವರೆಗೂ ಅವನು ಈ ಒಂದು ಕತ್ತಲೆಯಲ್ಲಿ ಅವನು ಹೋಗಿ ಅಲ್ಲಿ ತಮ್ಮ ಒಂದು ಪೂಜೆ ಪುರಸ್ಕಾರಕ್ಕೆ ಇದು ಮಾಡ್ತಿದ್ದ ಅವನು. ಅಂದರೆ ಕೆಲವೊಂದು ತೋಟದವರು ರಾಮ ಬರಗಂಟ ನಾನು ಪೂಜೆ ಮಾಡಲ್ಲ ಅಂತ ಹೇಳ್ತಿದ್ರು ಅವರು.
ಓಹೋ.
ರಾಮ ಬಂದಾದ್ಮೇಲೆ ಪೂಜೆ ಮಾಡ್ತಿದ್ರು. ಅಂಥ ಮುಗ್ಧತೆ ಇರೋಂಥ ತೋಟ ಅವನ್ನ ನಕ್ಕು ನಕ್ಕು ಇದು ಮಾಡ್ತಿದ್ದ. ಪಾಪ ಇಲ್ಲೇ ಹಾಲನ್ನು ಮನೆಯಲ್ಲಿ ಉಚಿತವಾಗಿ ಹಾಲು ಕೊಡ್ತಿದ್ರಲ್ಲ, ಬ್ರೆಡ್ಡು ಹಾಲನ್ನು ಇಸ್ಕೊಂಡು ಆತ ಜೀವನ ತಿಂತಿದ್ದ. ಯಾರ ಮನೆಯಲ್ಲಿ ಒಂದು ಒಳ್ಳೆ ಕಾರ್ಯ ಆಗುತ್ತೆ, ಯಾರ ಮನೆಯಲ್ಲಿ ಜೋಗಿ ಬಿಡಿಸ್ತಾರೆ, ಯಾರ ಮನೇಲಿ ಗುಡ್ಡಪ್ಪನ ಪೂಜೆ ಮಾಡ್ತಾರೆ, ಅವ್ರ ಮನೆಗೆ ಹೋಗಿ ಹಾಜರಾಗ್ತಿದ್ದ. ಮದುವೆಗಳಲ್ಲೂ ಹಾಜರಾಗ್ತಿದ್ದ. ಚೆನ್ನಾಗಿ ಸದೃಢವಾಗಿ ಇದ್ದ. ಹಾಗೆ ಇದ್ದಕ್ಕಿದ್ದಂಗೆ ಕಣ್ಮರೆ ಆದವನು. ಎಲೆ ತೋಟಕ್ಕೆ ಅವನ ಒಂದು ಇದು ಹೆಸರು ಅಜರಾಮರದು ಅವನದು.
ಅಂದರೆ ಸರ್, ಅವರು ಊರೊಳಗಡೆ ಅವ್ರ ಮನೆ ಇರಲಿಲ್ವಾ?
ಮನೆ ಇತ್ತು, ಮನೆ ಹೋಗ್ತಿರ್ಲಿಲ್ಲ ಅವನು.
ಹಾಂ
ದೇವಸ್ಥಾನದಲ್ಲಿ ಮಲ್ಕತ್ತಿದ್ದ.
ಹಾಂ
ಕತ್ತೆಗುಡಿ ಅಂತ ಹೇಳಿ ಕತ್ತೆಗುಡಿಲಿ ಮಲ್ಕತ್ತಿದ್ದ.
ಹಾಂ
ಯಾವ ದೇವಸ್ಥಾನ ಫ್ರೀ ಸಿಗುತ್ತೆ ಆ ದೇವಸ್ಥಾನದಲ್ಲಿ ಅವನು ಮಲ್ಕತ್ತಿದ್ದ ಅವನು.
ಹ್ಞೂ ಹ್ಞೂ. ಅಲ್ಲ, ತೋಟಕ್ಕೆ ಹೋಗಿ ಏನು ಮಾಡ್ತಿದ್ರು ಅವರು?
ತೋಟಕ್ಕೆ ಹೋಗಿ ಕೆಲಸ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡೋದು, ಅಲ್ಲಿ ಅವ್ರ ಹತ್ರ ಊಟ ತಿಂಡಿ ಏನಾರ ಇದ್ದರೆ ಮುದ್ದೆ ಸೊಪ್ಪು ಸಾರು ಇವೆಲ್ಲ ಇಷ್ಟು ಊಟ ಮಾಡ್ಕೊಂಡು ಹೆಂಗೆ ಹೋಗೋನು ಅವನು.
ಹಾಂ
ಬೇಸರ ಕಳೆಯೋಕೆ ಅವನು ಬರ್ತಿದ್ದ ದುಡ್ದಂಥ ಜನಕ್ಕೆ.
ಹಾಂ ಹಾಂ. ಸುಮಾರು ಎಷ್ಟು ವರ್ಷದಿಂದ ಅವರು ಕಾಣೆಯಾಗಿದ್ರು ಸರ್?
ಸದಾ ನಗ್ತಾ ಇದ್ದ ಅವನು. ಹಾಂ, ಇದಕ್ಕಿದ್ದಿಲ್ಲ ಅವತ್ತ ಕಾಣೆ ಆಗ್ಬಿಟ್ಟ ಅವನು.
ಎಷ್ಟು ವರ್ಷ ಆಗಿರ್ಬೋದು ಇವಾಗ?
ಇದಕ್ಕೆ ಕಾಣೆ ಆಗಿ ಒಂದು 20 ವರ್ಷ ಆಗಿದೆ, 20-25 ವರ್ಷ.
ಓ.
ಹೊಸಪ್ರೇಮಿನ ಜನತೆ ಸ್ವಾಭಿಮಾನಿಗಳು ತಮ್ಮ ಇಡೀ ಬದುಕನ್ನು, ತಮ್ಮ ಮತ್ತು ತಮ್ಮ ಮಕ್ಕಳ ಮೊಮ್ಮಕ್ಕಳ ಬದುಕನ್ನು ಎಲೆ ತೋಟದಲ್ಲೇ ಕಳೆದಿದ್ದು.
ಬಾಣ ಪ್ರಾಣಿಗಳು ಎಲ್ಲ ಇದರಲ್ಲಿ ಆಗಿರೋದು.
ಈ ರೀತಿಯಾಗಿ ಆ ಒಂದು ವ್ಯವಸ್ಥೆ, ಭಾವನಾತ್ಮಕ ಸಂಬಂಧ ಅಂದರೆ ashokapuram ಎಲೆ ತೋಟ, ashokapuram ಎಲೆ ತೋಟ ಮತ್ತು ಅಶೋಕಪುರಮಿನ ಜನತೆ. ಎಲೆ ತೋಟಕ್ಕೆ ಸಂಬಂಧಪಟ್ಟಂತೆ ಕಿಲ್ಲೆ ಮೊಹಲಾದಿಂದ ಹಿಡಿದು ಶಂಕರಮಠ, ಅದು ಗನ್ನೌಸಿಂದ ಪಕ್ಕದಲ್ಲಿ ಶಂಕರಮಠ, ಅದರ ನಂತರ ಕಿಲ್ಲೆ ಮೊಹಲ್ಲ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಹಿಡಿದು ಇದು ಸೈಜ್ ಫಾರಮ್ವರೆಗೆ ಅಗ್ರಹಾರಗಳಿದ್ದವು. ಅಗ್ರಹಾರಗಳು, ಬ್ರಾಹ್ಮಣರ ಅಗ್ರಹಾರಗಳು ಇದ್ದವು. ಬ್ರಾಹ್ಮಣರು ಇರುವಂಥ ಒಂದು ಕೇರಿಗೆ ಅಗ್ರಹಾರಗಳು ಅಂತ ಹೆಸರು. ಅದರಲ್ಲಿ ರಾಮಾನುಜ ರಸ್ತೆಯ ದೇವಿರಮ್ಮನ ಅಗ್ರಹಾರ, ಫೋರ್ಟ್ ಮೊಹಲಾದ ಶಂಕರ ಮಠ, ಹೊಸಮಠ, ನೀಲಕಂಠೇಶ್ವರ ಮಠ, ಶ್ರೀ ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯರ ಮಹಾಸಂಸ್ಥಾನ, ಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಬಡಗೂರು ಅಡವಿ ಮಠ, ಮಹಾತ್ಮ ಗಾಂಧಿ ರಸ್ತೆಯ ಕೋದಂಡರಾಮ ದೇವಸ್ಥಾನ, ಜಗದ್ಗುರು ಶಂಕರಾಚಾರ್ಯರ ಮಂಗಳ ಮಂದಿರ, ನಟರಾಜ ವಿದ್ಯಾಸಂಸ್ಥೆ, ಶ್ರೀರಾಮ ರಸ್ತೆಯ ರಾಮಚಂದ್ರ ಅಗ್ರಹಾರ, ರಾಜೇಂದ್ರ ಕಲಾಮಂದಿರ, ರಾಮಾನುಜಾಚಾರ ರಸ್ತೆ, ರಾಮಾನುಜ ರಸ್ತೆ, 8ನೇ ಕ್ರಾಸಿನ ಆಂದೋಲನ ದಿನಪತ್ರಿಕೆ, ವೀರಶೈವ ಅನಾಥಾಲಯ, ನಾಗಲಿಂಗಸ್ವಾಮಿ ಮಠ, ರಾಜಶ್ರೀ ಕಾಮೇಶ್ವರಿ ದೇವಾಲಯ, ವಾಣಿವಿಲಾಸ ಅಗ್ರಹಾರ, MA ಶ್ರೀನಿವಾಸನ ಅಗ್ರಹಾರ, ರಾಜಾರಾಮ್ ಅಗ್ರಹಾರ, ಗೋಪಿಕಾ ಅಗರಬತ್ತಿ, ಬಸವೇಶ್ವರ ದೇವಸ್ಥಾನ, ವೀರಶೈವ ಸ್ಮಶಾನ, ಮಡಿವಾಳ ಮಾಚಿದೇವರ ಮಠ, ಚಾಣಕ್ಯ ವಿದ್ಯಾಮಂದಿರ, ಸೆಂಟ್ ಮೇರೀಸ್ ಬಾಲಕಿಯರ ಪ್ರೌಢಶಾಲೆ, ಚಾಮುಂಡಿ ಬೆಟ್ಟದ ಸರ್ಕಲ್, ತಗಡೂರು ಸರ್ಕಲ್ ಅಂತ ಹೇಳ್ತಾರಲ್ಲ ಇದಕ್ಕೆ, ಬಸವೇಶ್ವರ ರಸ್ತೆ, 10 ಜನಗಳ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, Vidyaranyapura, Kanakagiri, Suez Forum, Maruti touring talkies, ಹುಂಡಿ ತೋಟದ ಚಾಮುಂಡೇಶ್ವರಿ ಅಮ್ಮನ ದೇವಸ್ಥಾನ, ವಿದ್ಯಾರಣ್ಯ ಟಾಕೀಸ್, ದಲಿತರ ಸ್ಮಶಾನ, ಸ್ಮಶಾನಕ್ಕೆ ಅಂಟಿಕೊಂಡಿರುವ ಆದಿ ಕರ್ನಾಟಕ ಮಹಾಸಂಸ್ಥೆ, ಅದರ ಪಕ್ಕದಲ್ಲಿರುವ ದಲಿತ ಕ್ರೈಸ್ತರ ಸ್ಮಶಾನ, ನಂಜುಂಡೇಶ್ವರ ಸಾಮಿಲ್, ಕುದಿ ಸಾಮಿಲ್, ಸಬರ್ ಸಾಮಿಲ್ಲು, ಕಡಲೆ ಮಿಲ್ಲು ಇತ್ಯಾದಿಯಾಗಿ ಮಠಗಳು, ಅಗ್ರಹಾರಗಳು, ಮಠಗಳು, ದೇವಾಲಯಗಳು ಇವೆಲ್ಲ ಎಲೆ ತೋಟಕ್ಕೆ ಅಂಟಿಕೊಂಡಂತೆ ಒಂದು ರಕ್ಷಣಾ ಕೋಟೆಯಾಗಿ ನಿಂತಿತ್ತು ಆವಾಗ ಎಲೆ ತೋಟದ ಇದಕ್ಕೆ. ಅದಾಗಿ ನಮ್ಮ ಮಹಾರಾಜರಿಗೆ ಸಂಬಂಧಪಟ್ಟಂತೆ ಜಯಚಾಮರಾಜೇಂದ್ರ ಮಹಾರಾಜರು ಹಿಂದೆ ನಿಮ್ಗೆ ಹೇಳಿದ್ದೆ ನಾನು, ಅವರು ಬೆಳಗಿನ ಜಾವ ಏಳಬೇಕಾದ್ರೆ ಎಲೆ ತೋಟವನ್ನು ನೋಡ್ಕೊಂಡು ಬಲಬಗ್ಗಲಲ್ಲಿ ಇರೋಂಥ ಎಲೆ ತೋಟವನ್ನು ನೋಡಿ ಹೇಳ್ತಿದ್ರು ಅಂತ. ಅದೇ ರೀತಿ ಜಯಚಾಮರಾಜೇಂದ್ರ ಒಡೆಯರಿಗೆ ವೀಳ್ಯದೆಲೆಯನ್ನು ತೆಗೆದುಕೊಂಡು ಹೋಗಿ ಅಶೋಕಪುರಮಿನ ನಮ್ಮ ಒಂದಿಬ್ಬರು ಮಹಿಳೆಯರು ತಗೊಂಡೋಗಿ ಕೊಡ್ತಿದ್ರು ಅವರು. ಅವರ ಉದಾಹರಣೆ ನಮ್ಮ ಆದಿ ಕರ್ನಾಟಕ ಮಹಾಸಂಸ್ಥೆಯ ಈಗಿನ ಅಧ್ಯಕ್ಷರಾದ ಸಿದ್ದರಾಜರು ಅವರ ತಂದೆ ಚಿನ್ಬುದಯ್ಯ ಅವರು ಎಲೆಯನ್ನು ಅಲ್ಲಿ ತೊಗೊಂಡೋಗಿ ಕೊಡ್ತಿದ್ದದು ಅದು ಕೇಳಿದ್ದೀನಿ ನಾನು ಅವ್ರ ಹತ್ರ. ಆದರೆ ಬೇರೆಯವರು ತೊಗೊಂಡೋಗಿ ಕೊಡ್ತಿರ್ಬೋದು, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರಂತೂ ಖಂಡಿತ ಕೊಟ್ಟೇ ಕೊಡ್ತಿದ್ರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಎಲೆ ತೋಟ ನಿನ್ನೆ ನಾನು ವಿದೇಶಿ ಗಣ್ಯರು ಯಾವ ರೀತಿ ಎಲೆಯನ್ನು ಅದಕ್ಕೆ ಮರ್ಯಾದೆ ಕೊಡ್ತಿದ್ರು ಅಂತ ತಮಗೆ ಹೇಳಿದೆ. ಎಲೆ ತೋಟ ಅದ ಎಲೆ ಮದುವೆಯ ಸಮಾರಂಭಗಳಿಗೆ ಪ್ರತಿಯೊಂದು ಶಾಸ್ತ್ರಗಳ ಸಂಬಂಧ ವೀಳ್ಯದೆಲೆ ಪ್ರಮುಖವಾಗಿ ಬಳಕೆ ಮಾಡ್ತಿದ್ರು ಅವ್ರಿಗೆ. ಹೆಣ್ಣನ್ನು ಹುಡುಕುವ ಶಾಸ್ತ್ರ ಇರಲಿ, ಹೆಣ್ಣು ಒಪ್ಪಿಗೆ ಕೊಡುವಂಥ ಶಾಸ್ತ್ರ ಆಗಲಿ, ಗಂಡು ಒಪ್ಪಿಗೆ ಕೊಡುವಂಥ ಶಾಸ್ತ್ರ ಆಗಲಿ, ಒಪ್ಪಂದ ಮತ್ತು ಆ ಸಂಬಂಧಗಳು, ಎರಡು ಕುಟುಂಬಗಳ ಸಂಬಂಧ ಬೆಸೆಯುವಂಥ ಒಂದು ಶಾಸ್ತ್ರ ಅದರಲ್ಲಿ ವೀಳ್ಯದೆಲೆ ಪ್ರಮುಖವಾಗಿ ಬಳಕೆ ಆಗ್ತಿದ್ದದು. ಮುಂದೆ ನಾನು ashokapuram ನಡೆಯುವಂಥ ಮದುವೆಗಳಿಗೆ ಸಂಬಂಧಪಟ್ಟಂತೆ ಹೇಳುವಾಗ ಅದರ ಡೀಟೇಲ್ಸನ್ನು ತಮಗೆ ನಾನು ನೀಡ್ತಿದ್ದೀನಿ ಅಷ್ಟೇ.